ಭೀಮ ಧ್ವನಿ ವೀಕ್ಷಕರಿಗೆ ನಮಸ್ಕಾರಗಳು. ಸಾಧಕರೊಂದಿಗೆ ನಾವು ಕಾರ್ಯಕ್ರಮದಲ್ಲಿ ಇವತ್ತು ನಾವು ಭೇಟಿಯಾಗುತ್ತಿರುವುದು ಉತ್ತರ ಕರ್ನಾಟಕದ ಸ್ವಾಮಿ ವಿವೇಕಾನಂದರ ಸ್ವರೂಪಿ, ಘಟಪ್ರಭಾ ಭಾಗದ ನಡೆದಾಡುವ ದೇವರು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ ಎನ್ನುವ ಬಸವಣ್ಣನವರ ವಚನದಂತೆ ನಮ್ಮೆಲ್ಲರ ಆರಾಧ್ಯ ದೈವವಾದ ಶ್ರೀಮನ್ ನಿರಂಜನ್ ಪ್ರಣವ ಸ್ವರೂಪಿ ಡಾಕ್ಟರ್ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳು ನಮ್ಮೊಂದಿಗಿದ್ದಾರೆ.
ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಯವರು ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಶಶಿವಾಳ ಗ್ರಾಮದಲ್ಲಿ ಶ್ರೀಯುತ ರೇಣುಕಾರಾಧ್ಯ ಮತ್ತು ಭಾಗ್ಯಮ್ಮರ ಹಿರಿಯ ಮಗನಾಗಿ ದಿನಾಂಕ ನಾಲ್ಕು ಎಂಟು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಜನಿಸಿದರು. ಇವರು ಮಹಾತಪಸ್ವಿಗಳಾದ ಇಳಕಲ್ಲದ ಲಿಂಗೈಕ್ಯ ವಿಜಯ ಮಹಾಂತ ಮಹಾಶಿವಯೋಗಿಗಳ ವಂಶಸ್ಥರು ಮತ್ತು ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಜಗದ್ಗುರುಗಳಾದ ಲಿಂಗೈಕ್ಯ ಗಂಗಾಧರ ರಾಜಯೋಗೇಂದ್ರ ಮಹಾಸ್ವಾಮಿಗಳ ಮೊಮ್ಮಗ. ಇವರ ಪ್ರಾಥಮಿಕ ಶಿಕ್ಷಣ ಶಶಿವಾಳ ಮತ್ತು ಶಿವಯೋಗಿ ಮಂದಿರದಲ್ಲಿ ಮತ್ತು ಪ್ರೌಢ ಶಿಕ್ಷಣವು ಶಿವಯೋಗ ಮಂದಿರದಲ್ಲಿ ಮುಗಿಸಿದರು. ಕಾಲೇಜು ಶಿಕ್ಷಣವನ್ನು ಮುಂಡರಗಿ ಮತ್ತು ಹುಬ್ಬಳ್ಳಿಯಲ್ಲಿ ಮುಗಿಸಿದರು. ಎಂ ಎ ಫಿಲಾಸಫಿ ಪದವಿಯನ್ನು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಬಂಗಾರದ ಪದಕದೊಂದಿಗೆ ಮುಗಿಸಿದರು. ಕನ್ನಡ ಎಂ ಎ ಪದವಿಯನ್ನು ಬಾಗಲಕೋಟೆಯ ಚರಂತಿ ಮಠದಲ್ಲಿ ಮುಗಿಸಿದರು. ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮುಂಡರಗಿ ಜಗದ್ಗುರುಗಳ ಬರೆದ ವಚನ ಸಾಹಿತ್ಯದ ಮೇಲೆ ಶಿವಶರಣರ ಪ್ರಭಾವ ಈ ವಿಷಯದ ಮೇಲೆ ಪಿ ಎಚ್ ಡಿ ಪದವಿಯನ್ನು ಪಡೆದರು. ಎರಡು ಸಾವಿರದ ಹನ್ನೆರಡರಲ್ಲಿ ಘಟಪ್ರಭಾದ ಗುಬ್ಬಲಗುಡ್ಡ ಮಠದ ಪೀಠಾಧಿಪತಿಗಳಾಗಿ ಭಕ್ತರ ಪಾಲಿನ ಆರಾಧ್ಯ ದೈವರಾಗಿ ಈ ಭಾಗದ ಸ್ವಾಮಿ ವಿವೇಕಾನಂದರ ಪ್ರತಿರೂಪವಾಗಿ ಸಮಾಜವನ್ನು ಬೆಳಗುವ ಕಾಯಕ ಮಾಡುತ್ತಿದ್ದಾರೆ.
ಪೂಜ್ಯರಿಗೆ ನಮಸ್ಕಾರಗಳು.
ನಮಸ್ಕಾರ.
ತಾವೇಕೆ ಆಧ್ಯಾತ್ಮಿಕತೆ ಜೀವನವನ್ನೇ ಆಯ್ಕೆ ಮಾಡಿಕೊಂಡಿರಿ?
ನಾವು ಮೂಲತಃ ಮಹಾತಪಸ್ವಿ ಚಿತ್ತರಿಗೆಯ ಲಿಂಗೈಕ್ಯ ವಿಜಯ ಮಹಾಂತ ಶಿವಯೋಗಿಗಳವರ ವಂಶಸ್ಥರಾಗಿ, ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ಆಶೀರ್ವಾದದಿಂದ, ಅವರ ಪ್ರಭಾವಕ್ಕೊಳಗಾಗಿ ಅವರ ಆಶೀರ್ವಾದದಿಂದ ಜನಿಸಿರ್ತಕ್ಕಂಥ ಲಿಂಗೈಕ್ಯ ಡಾಕ್ಟರ್ ಮೂಜಗಂ ಗುರುಗಳವರ ಪ್ರೇರಣೆಯಂತೆ ಅವರ ಆಶೀರ್ವಾದದಿಂದ ನಾವು ಅವರ ಮನೆತನದಲ್ಲೇ ಜನಿಸಿರುವ ಕಾರಣದಿಂದ ನಾವು ಬಾಲ್ಯಾವಸ್ಥೆಯಿಂದ ಹಿಡಿದು ಈ ಆಧ್ಯಾತ್ಮದ ಸಂಪರ್ಕ, ಮನೆಯಲ್ಲೂ ಕೂಡ ಆಧ್ಯಾತ್ಮಿಕ ಚಟುವಟಿಕೆಗಳು ಇರೋ ಕಾರಣದಿಂದಾಗಿ ನಮಗೆ ಮೊದಲಿನಿಂದಲೂ ಆಧ್ಯಾತ್ಮದ ಒಲವಿತ್ತು. ಅಂಥ ಸಂದರ್ಭದಲ್ಲಿ ಲಿಂಗೈಕ್ಯ ಡಾಕ್ಟರ್ ಮೂಜಗಂ ಗುರುಗಳವರು ನಮ್ಮನ್ನು ಆಧ್ಯಾತ್ಮಿಕ ತರಬೇತಿಯನ್ನು ಕೊಟ್ಟು ಈ ಕ್ಷೇತ್ರಕ್ಕೆ ಬರಮಾಡಿಕೊಂಡಿರ್ತಕ್ಕಂಥದ್ದು.
ಈ ಆಧ್ಯಾತ್ಮಿಕ ಜೀವನದಲ್ಲಿ ತಮ್ಮ ಬಾಲ್ಯ ಜೀವನ ಹೇಗಿತ್ತು ಗುರುಗಳೇ?
ಆಮೇಲೆ ಎಲ್ಲ ಒಂದು ಪ್ರತಿಯೊಂದು ಒಂದು ಸ್ಥಾನಮಾನಕ್ಕೂ ಪ್ರತಿಯೊಂದು ಹುದ್ದೆಗೆ ಹೋಗುವಾಗ ಪ್ರತಿಯೊಂದಕ್ಕೂ ಒಂದು ತರಬೇತಿ ಅನ್ನುವಂಥದ್ದು ಇದ್ದೇ ಇರ್ತದೆ. ಬಹುತೇಕ ಒಂದು ಶಾಲೆಯ ಶಿಕ್ಷಕನಾಗಬೇಕಾದ್ರೆ ಬಿ ಎ ಬಿ ಎಡ್ ಆಗಿರಬೇಕು, ಕಾಲೇಜಿಗೆ ಉಪನ್ಯಾಸಕರಾಗಬೇಕಾದ್ರೆ ಅಂದರೆ ಅವರು ಎಮ್ ಎ ಪಿ ಎಚ್ ಡಿಗಳನ್ನು ಮಾಡಿರಬೇಕು ಅನ್ನುವಂಥದ್ದು. ಹಾಗೆ ಒಂದು ಸಮಾಜಕ್ಕೆ ಮಾರ್ಗದರ್ಶನವನ್ನು ನೀಡುವಂತಹ ಒಬ್ಬ ಸ್ವಾಮಿಗಳಾಗಬೇಕಂದಾಗೂ ಕೂಡ ಅವರಿಗೆ ಬಾಲ್ಯಾವಸ್ಥೆಯಲ್ಲೇ ಅದರದ್ದು ತರಬೇತಿ ಇರಬೇಕಾಗಿರ್ತಕ್ಕಂಥದ್ದು ಬಹಳ ಅವಶ್ಯಕವಾಗಿರ್ತಕ್ಕಂಥದ್ದು. ಅದನ್ನು ಕಂಡು ಹತ್ತೊಂಬತ್ತು ನೂರ ಒಂಬತ್ತನೇ ಇಸ್ವಿಯಲ್ಲಿ ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಶ್ರೀ ಮಧ್ವೀರಶೈವ ಶಿವಯೋಗ ಮಂದಿರ ಸಂಸ್ಥೆ ಎನ್ನುವಂತಹ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಅಲ್ಲಿ ಜಾತ್ಯತೀತವಾಗಿ ಬರ್ತಕ್ಕಂಥ ಎಲ್ಲ ಒಟುಗಳಿಗೆ ಆಧ್ಯಾತ್ಮದ ಒಂದು ಆಧ್ಯಾತ್ಮವನ್ನು ಬಯಸಿ ಬರುವಂತಹ ಎಲ್ಲ ಒಟುಗಳಿಗೆ ತರಬೇತಿಯನ್ನು ಕೊಡುವಂಥದ್ದು, ಭಕ್ತರ ಜೊತೆ ಹೇಗಿರಬೇಕು, ಮಠವನ್ನು ఏ ರೀತಿಯಾಗಿ ಅಭಿವೃದ್ಧಿಯನ್ನು ಮಾಡಬೇಕು, ಆ ಭಾಗದಲ್ಲಿ ಇರುವಂಥ ಸಮಸ್ಯೆಗಳಿಗೆ ಯಾವ ರೀತಿಯಾಗಿ ಸ್ಪಂದಿಸಬೇಕು, ಮೊದಲು ಮಠಕ್ಕೆ ಬರುವಂಥವ್ರನ್ನ ಎಲ್ಲರನ್ನೂ ಕೂಡ ಭಕ್ತರು ಅನ್ನುವಂಥ ಒಂದು ಭಾವನೆಯಿಂದ ಜಾತ್ಯತೀತವಾಗಿ ಅವರೆಲ್ಲ ಎಲ್ಲರನ್ನೂ ಗೌರವಿಸುವಂಥ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ಶಿವಯೋಗ ಮಂದಿರದಲ್ಲಿ ಬಾಲ್ಯಾವಸ್ಥೆಯಲ್ಲಿನೇ ಕೂಡ ಈ ಎಲ್ಲ ತರಬೇತಿಗಳನ್ನು ನಮಗೆ ಕೊಡ್ತಕ್ಕಂಥದ್ದು ಶಿವಯೋಗ ಮಂದಿರದಲ್ಲಿ. ಅಲ್ಲಿ ನಾವು ಕೂಡ ಸುಮಾರು ಹತ್ತನೇ ವಯಸ್ಸಿನಿಂದ ಹದಿನಾರು ಹದಿನೆಂಟನೇ ವಯಸ್ಸಿನವರೆಗೂ ಕೂಡ ನಾವು ಶಿವಯೋಗ ಮಂದಿರದಲ್ಲಿ ತರಬೇತಿಯನ್ನು ಪಡೆದುಕೊಂಡಿದ್ದೀವಿ.
ಮಠಾಧೀಶರು ಒಂದೇ ಧರ್ಮಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡುತ್ತಾರೆ, ಆದರೆ ತಾವುಗಳು ಹಾಗಲ್ಲ, ಎಲ್ಲಾ ಧರ್ಮೀಯರನ್ನು ಒಂದೇ ಭಾವನೆಯಲ್ಲಿ ನೋಡುತ್ತೀರಿ. ಇದರ ಉದ್ದೇಶವೇನು?
ಬಸವಣ್ಣನವರು ಹೇಳಿದಂಗ ಇವನಾರವ ಇವನಾರವ ಇವನಾರವನೆಂದೆನಿಸದಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಅಂತ ಹೇಳ್ತಾರೆ. ಬಹುತೇಕ ನಾವೆಲ್ಲರೂ ಕೂಡ ಇದೇ ಭೂಮಿ ಮೇಲೆ ಹುಟ್ಟಿ ಒಂದೇ ಜಲವನ್ನು ಕುಡಿದು ಇದೇ ಭೂಮಿ ಮೇಲೆ ಬೆಳೆದಿರ್ತಕ್ಕಂಥ ಆಹಾರಗಳನ್ನು ತಿಂದು ಇದೇ ಭೂಮಿಯಲ್ಲಿ ನಾವು ಮಣ್ಣಾಗ್ತಕ್ಕಂಥವ್ರು. ನಮ್ಮಲ್ಲಿ ಆ ಜಾತಿ ಈ ಜಾತಿ ಅಂತ ಹೇಳಿ ಮಾಡಿರ್ತಕ್ಕಂಥದ್ದು ಅದು ಮನುಷ್ಯರು ಮಾಡ್ಕೊಂಡಿರ್ತಕ್ಕಂಥದ್ದು. ಆದರೆ ಎಲ್ಲರೂ ಒಂದೇ. ನಾವಿಲ್ಲಿ ಜಾತಿ ಅವರು ಇವರು ಅನ್ನುವಂಥ ಪ್ರಶ್ನೆ ಬರುವುದೇ ಇಲ್ಲ. ಆದರೆ ಸ್ವಾಮಿಗಳಾದಂಥವ್ರು ಎಲ್ಲರನ್ನೂ ಕೂಡ ಭಾಳಷ್ಟು ಪ್ರೀತಿಯಿಂದ ಭಕ್ತಿಯಿಂದ ಕಾಣುವಂಥದ್ದನ್ನು ಎಲ್ಲ ಸ್ವಾಮಿಗಳು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಾವಂತೂ ನಮ್ಮ ಮಠಕ್ಕೆ ಎಲ್ಲ ಧರ್ಮದವರು ಕೂಡ ಬರ್ತಾರೆ. ಆ ಎಲ್ಲ ಧರ್ಮದವರನ್ನು ಕೂಡ ನಾವು ಭಾಳಷ್ಟು ಪ್ರೀತಿಯಿಂದ ಕಾಣ್ತೇವೆ. ಕಾರಣ ಏನಂದರೆ ನಮ್ಮ ಮುಂದೆ ಇರ್ತಕ್ಕಂಥದ್ದು ನಮ್ಮ ಮಠಕ್ಕೆ ಬಂದಿರೋರು, ನಮ್ಮನ್ನು ಸಂಪರ್ಕ ಮಾಡೋರು ಇವರು ಭಕ್ತರು ಅನ್ನುವಂಥ ಒಂದು ಭಾವನೆ ಎಂದು ಬಿಟ್ಟರೆ ಇವ ಯಾವ ಜಾತಿಯವ, ಅವ ಈ ಜಾತಿಯವ, ಅವ ಅಂತವ ಇಂಥವ ಅಂತ ನಾವು ಎಂದೂ ವಿಚಾರ ಮಾಡಿಲ್ಲ, ಮಾಡೋದೂ ಇಲ್ಲ. ನಾನು ನೋಡೋದು ಒಳ್ಳೆಯವರು ಕೆಟ್ಟವರು ಅನ್ನುವಂಥದ್ದು ಎರಡೇ ಗುಣ.
ಯಾಕಂದರೆ ಎಲ್ಲ ಧರ್ಮಗಳಲ್ಲಿ ಒಳ್ಳೆಯವರು ಅದಾರ, ಎಲ್ಲ ಧರ್ಮಗಳಲ್ಲಿ ಕೆಟ್ಟವರು ಅದಾರ. ಒಳ್ಳೆಯವ್ರ ಜೊತೆ ಕೂಡ್ಕೊಂಡು ಒಳ್ಳೆ ಕೆಲಸ ಮಾಡೋದು, ಕೆಟ್ಟವ್ರ ಬಗ್ಗೆ ನಮ್ಗೆ ಅವಶ್ಯಕತೆ ಇಲ್ಲ ಮಾತನಾಡೋದು. ಹಾಗಾಗಿ ನಮ್ಮಲ್ಲಿ ಬರ್ತಕ್ಕಂಥವ್ರು ಎಲ್ಲರನ್ನೂ ಕೂಡ ನಾನು ಇವತ್ತಿನವರೆಗೂ ಜಾತಿ ಕೇಳಿಲ್ಲ. ಮುಂದಾದರೂ ನಾವು ಯಾವುದನ್ನು ಕೂಡ ಯಾರನ್ನು ಜಾತಿ ಯಾವುದು ಅಂತ ಹೇಳಿ ಕೇಳುವಂಥ ಕೆಲಸವನ್ನು ಮಾಡೋದಿಲ್ಲ. ನಮ್ಮ ಹತ್ರ ಯಾರು ಪ್ರೀತಿಯಿಂದ ಬರ್ತಾರೋ ಅವ್ರ ಜೊತೆ ಪ್ರೀತಿಯಿಂದ ಮಾತನಾಡ್ತೇವೆ. ಯಾರು ನಾವು ಸೇವಾ ಮಾಡ್ತೀವಿ ಅಂತ ಬರ್ತಾರೆ ಎಲ್ಲರನ್ನೂ ಕೂಡ ಕರ್ಕೊಂಡು ಸೇವೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಈಗಾಗಲೇ ನಮ್ಮ ಜಾತ್ರೆಗಳಲ್ಲಿ, ಮಠದ ಕೆಲಸಗಳಲ್ಲಿ ಅಥವಾ ಬೇರೆ ಬೇರೆ ಸಾಮಾಜಿಕ ಕ್ಷೇತ್ರಗಳಲ್ಲಿ ಇಸ್ಲಾಂ ಧರ್ಮದ ಯುವಕರು ಮತ್ತು ಇನ್ನೂ ಬೇರೆ ಬೇರೆ ಸಮಾಜದ ಯುವಕರು ಕೂಡ ಸ್ವತಃ ತಾವಾಗೇ ನಿಂತು ಸೇವೆಯನ್ನು ಮಾಡ್ತಕ್ಕಂಥದ್ದು, ನಮ್ಮ ಜೊತೆ ಬಹಳ ಅನ್ಯೋನ್ಯತೆಯಿಂದ ಇರ್ತಕ್ಕಂಥದ್ದನ್ನು ನಮ್ಮ ಭಾಗದ ಎಲ್ಲ ಜನರಿಗೂ ಗೊತ್ತದ. ಆ ನಿಟ್ಟಿನಲ್ಲಿ ನಾವು ಕೂಡ ಎಲ್ಲರನ್ನು ಪ್ರೀತಿಸ್ತೀವಿ. ನಾವು ಗೌರವಿಸೋದ್ರಿಂದ ಅವರು ಕೂಡ ನಮ್ಮನ್ನು ಭಾಳಷ್ಟು ಪ್ರೀತಿ ಗೌರವದಿಂದ ಕಾಣ್ತಾರೆ. ಹಾಗಾಗಿ ನಾವಿಲ್ಲಿ ಜಾತಿ ಮಾಡುವಂಥ ಪ್ರಶ್ನೆ ಬಂದೇ ಇಲ್ಲ. ಹಾಗಾಗಿ ಸ್ವಾಮಿಗಳಾದಂಥವ್ರು ಎಲ್ಲರನ್ನೂ ಕೂಡ ಬಸವಾದಿ ಶರಣರು ಹೇಳಿದಂಗೆ ಎಲ್ಲರನ್ನೂ ಕೂಡ ಗೌರವಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದೇ ಬಸವಾದಿ ಶರಣರ ಉದ್ದೇಶದ. ಹಾಗಾಗಿ ಮಠಾಧೀಶರು ನಡ್ಕೋತಾ ಇದ್ದೀವಿ.
ಸಮಾಜ ಸೇವೆಗಾಗಿ ತಾವು ಸನ್ಯಾಸತ್ವವನ್ನೇ ಸ್ವೀಕರಿಸಿದಿರಿ. ಅದರ ಬದಲಾಗಿ ತಾವು ಸರ್ಕಾರಿ ಹುದ್ದೆಗಳಲ್ಲೋ ಅಥವಾ ರಾಜಕೀಯವನ್ನು ಕೂಡ ಆಯ್ಕೆ ಮಾಡ್ಕೋಬಹುದಿತ್ತು, ಆದ್ರೆ ತಾವು ಅದನ್ನ ಮಾಡಲಿಲ್ಲ. ಏಕೆ ಗುರುಗಳೇ?
ನಾವು ಮೂಲತಃ ಬಾಲ್ಯಾವಸ್ಥೆಯಿಂದ ಇದೀಗ ಹೇಳಿದಾಗೆ ಒಂದು ಆಧ್ಯಾತ್ಮದ ಒಂದು ಹಿನ್ನೆಲೆಯಲ್ಲಿ ಬಂದಿರೋದ್ರಿಂದ ನಾವು ತರಬೇತಿಯನ್ನೆಲ್ಲ ಆಧ್ಯಾತ್ಮ ರಂಗದಲ್ಲೇ ನಾವು ತರಬೇತಿಯನ್ನು ಪಡೆದಿರೋ ಕಾರಣದಿಂದ ನಮಗೆ ಅದು ಇಚ್ಛೆ ಆಗಲಿಲ್ಲ. ಅದರ ಜೊತೆಗೆ ಅಲ್ಲಿ ಸರ್ಕಾರಿ ಹುದ್ದೆ ಅಥವಾ ರಾಜಕೀಯ ಕ್ಷೇತ್ರಗಳು ಅಂತಂದ್ರೆ ಕೆಟ್ಟೇನಲ್ಲ, ಅವು ಪವಿತ್ರವಾಗಿರ್ತಕ್ಕಂಥದ್ದು. ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಬಹಳಷ್ಟು ಒಂದು ಒಳ್ಳೆಯ ಅವಕಾಶಗಳಿರ್ತಕ್ಕಂಥ ಕ್ಷೇತ್ರಗಳೇ. ಆದರೆ ಅದಕ್ಕಿಂತ ಮಿಗಿಲಾಗಿ ಇಲ್ಲಿ ನಾವು ಸ್ವಾಮಿಗಳಾಗಿದ್ಕೊಂಡು ಅದಕ್ಕೊಂದು ಪಿರಿಯಡ್ ಇರ್ತದೆ. ಭಾಳ ಅಂದರೆ ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ಐದು ವರ್ಷ, ರಾಜಕೀಯಕ್ಕೆ ಹೋದಾಗ ಐದು ವರ್ಷ, ಸರ್ಕಾರಿ ಹುದ್ದೆಗಳಿಗೆ ಹೋದಾಗ ಇಪ್ಪತ್ತೈದು ವರ್ಷ, ಲಾಂಗ್ ಪೀರಿಯಡ್ ಅಂದ್ರೆ ಮೂವತ್ತು ಮೂವತ್ತೆರಡು ವರ್ಷ. ಇಲ್ಲಿ ನಮ್ಮಲ್ಲಿ ತರಬೇತಿ ಕೊಡುವಾಗ ನಾವು ಬಂದಿರತಕ್ಕಂಥದ್ದೇ ಸಮಾಜ ಸೇವೆ ಮಾಡಲಿಕ್ಕಾಗಿ ಬಂದಿರತಕ್ಕಂಥದ್ದು, ಸ್ವಾರ್ಥಕ್ಕಾಗಿ ಬದುಕ್ತಕ್ಕಂಥದ್ದಲ್ಲ. ನಾವು ಎಲ್ಲಿವರೆಗೆ ಇರ್ತೇವೆ ಕೊನೆಯವರೆಗೂ ಕೂಡ ಸಮಾಜ ಸೇವೆಯನ್ನೇ ಮಾಡಬೇಕು ಅನ್ನುವಂತಹ ಒಂದು ತರಬೇತಿಯನ್ನು ಪಡ್ಕೊಂಡು ಬಂದಿರೋದ್ರಿಂದ ನಾನು ಸಮಾಜ ಸೇವೆಯನ್ನು ಒಂದು ಸೇವೆ ಮಾಡಲಿಕ್ಕೆ ಒಂದು ಒಳ್ಳೆಯ ಕ್ಷೇತ್ರ ಅಂದರೆ ಅದು ಸಮಾಜ ಸೇವೆ ಮಾಡುವಂಥದ್ದು ಒಳ್ಳೆಯ ಕ್ಷೇತ್ರ ಅಂತ ಹೇಳಿ ತಿಳ್ಕೊಂಡು ನಾವು ಇದೇ ಒಂದು ಕ್ಷೇತ್ರದೊಳಗೆ ನಾವು ಮುಂದುವರೆದು ಈ ಭಾಗದಲ್ಲಿ ನಮ್ಮ ಕೈಲಾದಷ್ಟು ನಮ್ಮ ಭಾಗದ ಎಲ್ಲ ಯುವಕರನ್ನು ಹಿರಿಯರನ್ನು ಕೂಡಿಸ್ಕೊಂಡು ನಾವು ಸಮಾಜ ಸೇವೆಯನ್ನು ನಾವು ಮಾಡ್ತಾಯಿದ್ದೀವಿ.
ತಾವು ಮಠಾಧೀಶರಾದಾಗಲಿಂದಲೂ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡುತ್ತಿದ್ದೀರಿ. ಇದಕ್ಕೆ ಕಾರಣವೇನು?
ಮೊದಲಿನಿಂದಲೂ ಕೂಡ ಶಿಕ್ಷಣ ಕೊಡುವಂಥ ಕೆಲಸವನ್ನು ಮಠಗಳು, ಮಠಾಧೀಶರೇ ಮಾಡ್ತಾ ಬಂದಿದ್ದಾರೆ. ಮೊದಲಿಗೆ ಮೂಲತಃ ಗುರುಕುಲದ ಪದ್ಧತಿ ಅಂತ ಹೇಳಿತ್ತು. ಏನದು ಗುರುಕುಲ ಪದ್ಧತಿ ಅಂತಂದರೆ, ಮಠಗಳಲ್ಲಿ ವಿದ್ಯಾರ್ಥಿಗಳನ್ನು ಇಟ್ಕೊಂಡು ಅಲ್ಲಿ ಅವರಿಗೆ ಉಚಿತವಾಗಿ ಪ್ರಸಾದವನ್ನು ಕೊಡೋದ್ರ ಜೊತೆಗೆ ಶಿಕ್ಷಣವನ್ನು ಕೊಡುವಂಥ ಕೆಲಸ ಮಾಡ್ತಿದ್ರು. ಬಹುತೇಕ ಇವತ್ತಿನ ದಿನದಲ್ಲಿ ಸರ್ಕಾರದ ಎಲ್ಲ ಶಾಲೆಗಳು ಭಾಳಷ್ಟು ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಸ್ಕೂಲ್ಗಳಾಗಿದ್ದಾವೆ. ಆದರೆ ಮೊದಲಿನ ಒಂದು ಕಾಲದಲ್ಲಿ ಶಿಕ್ಷಣದ ಕೊರತೆ ಭಾಳ ಕಡಿಮೆ ಇದ್ದಂಥ ಸಂದರ್ಭದಲ್ಲಿ ಆ ಕಾಲದಲ್ಲಿ ಗುರುಕುಲದ ಪದ್ಧತಿ ಎನ್ನುವಂಥ ಒಂದು ಪದ್ಧತಿಯ ಮೇರೆಗೆ ಮಠಾಧೀಶರಾದಂಥವರು ಶಿಕ್ಷಣವನ್ನು ಕೊಡಬೇಕು ಅನ್ನುವಂತಹದ್ದೊಂದು ಕೂಗು ಇತ್ತು. ಹಾನಗಲ್ ಅಜ್ಜವರು ಕೂಡ ಅದನ್ನೇ ಹೇಳ್ತಿದ್ದರು. ಹೀಗಾಗಿ ಮಠಾಧೀಶರು ಎಷ್ಟೋ ಸಲ ಮುಸ್ಲಿಂ ಪ್ರಭಾವಕ್ಕೆ, ಮುಸ್ಲಿಂ ಆಳ್ವಿಕೆ ಪ್ರಭಾವಕ್ಕೆ ಒಳಗಾದಂಥ ಸಂದರ್ಭದಲ್ಲಿ ಹೊರಗಡೆ ಉರ್ದು ಬೋರ್ಡ್ ಹಾಕಿ ಒಳಗಡೆ ಕನ್ನಡ ಶಾಲೆಗಳನ್ನು ನಡೆಸಿರ್ತಕ್ಕಂಥದ್ದು ಇದೆ. ಹಾಗಾಗಿ ನಾವು ಕೂಡ ಈ ಮಠಾಧೀಶರಾಗಿ ಈ ಭಾಗದ ಜನರಿಗೆ ಶಿಕ್ಷಣ ಸಿಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಈಗಾಗಲೇ ನಮ್ಮ ಲಿಂಗೈಕ್ಯ ಡಾಕ್ಟರ್ ಮೂಜ್ಗಮ್ ಗುರುಗಳವರು ಡಾಕ್ಟರ್ ಗಂಗಾಧರ ಆಂಗ್ಲ ಮಾಧ್ಯಮ ವಸತಿ ಶಾಲೆಯನ್ನು ತೆಗೆದಿದ್ದಾರೆ. ಅಲ್ಲಿ ನಾವು ಈ ಭಾಗದ ಹೆಚ್ಚಿನ ಬಡ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಕ್ವಾಲಿಟಿ ಶಿಕ್ಷಣ ಸಿಗಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಆ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸಲಿಕ್ಕೋಸ್ಕರವಾಗಿ ನಾವು ಆ ಕೆಲಸವನ್ನು ಮಾಡಿದ್ವಿ. ಅದರದ್ದು ಜೊತೆಗೆ ಆರೋಗ್ಯದ ಒಂದು ವಿಚಾರವನ್ನು ತಾವು ಕೇಳಿದಾಗ, ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯ ಮುಖ್ಯ. ಇವತ್ತು ನಾವು ಏನೆಲ್ಲ ಸಂಪಾದನೆ ಮಾಡಿದ್ರೂ ಕೂಡ ನಮ್ಗೆ ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ಯುವಕರು ಹಾಗೂ ವಿವಿಧ ಸಂಘಟನೆಯವರೆಲ್ಲರೂ ಕೂಡಿಕೊಂಡು ನಮ್ಮ ಭಾಗದ ಜನರಿಗೆ ಒಳ್ಳೆಯದಾಗಲಿ ಅನ್ನುವಂಥ ಒಂದು ದೃಷ್ಟಿಯಿಂದ ನಮ್ಮ ಹುಟ್ಟುಹಬ್ಬದ ನಿಮಿತ್ತವಾಗಿ ಪ್ರತಿ ವರ್ಷ ಉಚಿತ ಆರೋಗ್ಯ ತರಬೇತಿ ಶಿಬಿರವನ್ನು, ಅದ್ರ ಜೊತೆಗೆ ಮೆಡಿಷನ್, ಉಚಿತವಾಗಿ ಮೆಡಿಷನ್ ಕೂಡ ಕೊಡುವುದ್ರ ಮುಖಾಂತರವಾಗಿ ಕೆ ಎಲ್ ಎ ಆಸ್ಪತ್ರೆಯವರ ಸಹಯೋಗದೊಂದಿಗೆ ಅದನ್ನು ಮಾಡ್ತಾ ಬರ್ತಾ ಇದ್ದಾರೆ. ಸುಮಾರು ಹೋದ ವರ್ಷ ಎರಡು ಸಾವಿರಕ್ಕೂ ಹೆಚ್ಚು ಜನ ಅದರ ಉಪಯೋಗವನ್ನು ತೆಗೆದುಕೊಂಡಿದ್ದಾರೆ. ಅಂದರೆ ಎಷ್ಟೋ ಜನರಿಗೆ ಪಾಪ ತೋರಿಸ್ಲಿಕ್ಕೆ ಆಗ್ಲಾರ್ದೇನೆ, ಆಪ್ರೇಷನ್ ಮಾಡಿಸ್ಕೊಳಕ್ಕೆ ಆಗ್ಲಾರ್ದೇನೆ ಮನೆಯಲ್ಲಿ ಇವತ್ತಿಗೂ ಕೂಡ ನರಳಾಡ್ತಕ್ಕಂಥ ಜನ ಇದ್ದಾರೆ. ಎಷ್ಟೋ ಜನರಿಗೆ ಹೋದ ವರ್ಷ ಉಚಿತ ತರಬೇತಿಯಲ್ಲಿ ಪಾಲ್ಗೊಂಡ ನಂತರ ಅವರನ್ನು ಕೇಲಿ ಕರ್ಕೊಂಡು ಕೇಲಿ ಒಳಗೆ ಅವರು ಉಚಿತ ಆಪ್ರೇಷನನ್ನು ಕೂಡ ಮಾಡಿದ್ದಾರೆ. ತರಬೇತಿಯಲ್ಲಿ ಪಾಲ್ಗೊಂಡವರಿಗೆ ಹಳದಿ ಕಾರ್ಡನ್ನು ಕೊಡ್ತಾರೆ. ಆ ಕಾರ್ಡನ್ನು ತೆಗೆದುಕೊಂಡವರಿಗೆ ಆಮೇಲೆ ಹೋಗಿ ಅವ್ರಿಗೆ ಭೇಟಿಯಾದಂಥ ಸಂದರ್ಭದೊಳಗೆ ಅವರಿಗೆ ಆಪ್ರೇಷನನ್ನು ಕೂಡ ಫ್ರೀಯಾಗಿ ಮಾಡಿದ್ದಾರೆ. ಹೀಗಾಗಿ ಯಾಕೆ ನಮ್ಮ ಜನರಿಗೆ ಉಪಯೋಗ ಆಗಬಾರದು ಅನ್ನುವಂತಹ ಒಂದು ದೃಷ್ಟಿಯಿಂದ ಆ ಒಂದು ಆರೋಗ್ಯ ಶಿಬಿರವನ್ನು ಕೂಡ ಮಾಡ್ತಾರೆ. ಅದರದ್ದು ಜೊತೆ ಮತ್ತು ರಕ್ತದಾನ ಶಿಬಿರ, ಬೃಹತ್ ರಕ್ತದಾನ ಶಿಬಿರವನ್ನು ಕೂಡ ಎಲ್ಲ ಯುವಕರು ವಾಲಂಟಿಯರ್ ಆಗಿ ಬಂದು ಬಹುತೇಕ ಒಂದೇ ದಿನದ ಬ್ಲಡ್ ಕ್ಯಾಂಪಿನಲ್ಲಿ ಮುನ್ನೂರ ಎಂಬತ್ತು ನಾಲ್ಕುನೂರು ಯೂನಿಟ್ ಬ್ಲಡ್ ಬರ್ತ ಕೊಡ್ತಕ್ಕಂಥದ್ದು ಇದು ಒಂದು ದಾಖಲೆಯ ಪ್ರಮಾಣದೊಳಗೆ ಬಂದು ಎಲ್ಲರೂ ಕೂಡ ಬ್ಲಡ್ ಡೊನೇಟ್ ಮಾಡ್ತಾರೆ. ಅದರಿಂದ ಏನಾಗ್ತದೆ ಅಂತಂದರೆ, ನಾವು ಬ್ಲಡ್ ಚೆಕ್ ಮಾಡಿಸ್ಲಿಕ್ಕೆ ಹೋದಾಗ ಡಾಕ್ಟ್ರು ಯಾವುದನ್ನು ಬರೆದು ಕೊಟ್ಟಿರ್ತಾರೆ ಅದು ಒಂದನ್ನೇ ನಮಗೆ ಚೆಕ್ ಮಾಡಿ ಹೇಳ್ತಾರೆ. ಈಗ ಮಲೇರಿಯಾ ಇತ್ತು ಅಥವಾ ಡೆಂಗ್ಯೂ ಇತ್ತು ಅಂದರೆ ಡೆಂಗ್ಯೂ ಗೊತ್ತಿರ್ತಕ್ಕಂಥದ್ದನ್ನು ಅಷ್ಟೇ ಅವರು ಬರೆದಿರ್ತಾರೆ. ಡೆಂಗ್ಯೂ ಚೆಕ್ ಮಾಡಿ ಇಲ್ಲ ಡೆಂಗ್ಯೂ ಪಾಸಿಟಿವ್ ನೆಗೆಟಿವ್ ಅಂತ ಹೇಳ್ತಾರೆ. ಆದರೆ ಬ್ಲಡ್ ಡೊನೇಟ್ ಮಾಡಿದಾಗ ಈ ಬ್ಲಡ್ಡನ್ನು ಬೇರೆದವರಿಗೆ ಹಾಕಬೇಕು ಅಂದಾಗ ಆ ಲ್ಯಾಬ್ನಲ್ಲಿ ಎಲ್ಲ ರೀತಿಯಿಂದ ಪರೀಕ್ಷೆಯನ್ನು ಮಾಡ್ತಾರೆ. ಮಾಡಿದಾಗ ಏನಾಗುತ್ತೆ, ಅದರಲ್ಲಿ ಏನಾದರೂ ಇನ್ಫೆಕ್ಷನ್ ಇದ್ದು ಅಂತ ಅಂತಂದರೆ, ಏನು ಇನ್ಫೆಕ್ಷನ್ ಅಂದರೆ ಎಷ್ಟೋ ಜನರಿಗೆ ಹೆಪಟೈಟಿಸ್ ಬಿ ಬಂದಿರ್ತದೆ ಅಥವಾ ಕಾಮನಿ ಬಂದಿರ್ತದೆ. ಇಂಥವು ಏನೋ ಬಂದಂಥ ಸಂದರ್ಭದೊಳಗೆ ಅವರು ಹೇಳ್ತಾರೆ. ಅಥವಾ ಕ್ಯಾನ್ಸರ್ ಸಿಮ್ಟಮ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಿಂದ ಅವರಿಗೆ ಪ್ರಾಬ್ಲಮ್ಸ್ ಬಂದಿರತಕ್ಕಂಥದ್ದನ್ನು ಯಾರು ಆರ್ಗನೈಸ್ ಮಾಡಿರ್ತಾರೋ ಅವ್ರಿಗೆ ಹೇಳ್ತಾರೆ. ಹೇಳಿದಂಥ ಸಂದರ್ಭದಲ್ಲಿ ಅವರು ಪ್ರಿಕಾಷನ್ ತಗೊಂಡು ಹೋಗಿ ಆಸ್ಪತ್ರೆಗೆ ತೋರಿಸ್ಕೊಂಡಾಗ ಆ ರೀತಿಯಾದ ಒಂದು ಸಮಸ್ಯೆಗಳು ಬಂದಂಥ ಸಂದರ್ಭದೊಳಗೆ ಇಂಥವು ಕೂಡ ನಮ್ಮ ರಕ್ತದಾನ ಶಿಬಿರ ಮಾಡಿದಾಗ ಹೇಳಿರ್ತಕ್ಕಂಥದ್ದನ್ನು ಜನರು ಅದನ್ನು ಕೂಡ ಉಪಯೋಗ ಮಾಡಿಕೊಂಡು ಹೋಗಿ ಆಸ್ಪತ್ರೆಗೆ ತೋರಿಸ್ಕೊಂಡು ಗುಣಮುಖರಾಗಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತೇವೆ. ಹಾಗಾಗಿ ಅದನ್ನು ಕೂಡ ಮಾಡ್ತೇವೆ. ಅದರ ಜೊತೆಗೆ ಪ್ರತಿ ವರ್ಷ ಬೇಸಿಗೆ ಅಲ್ಲಿ ಹುಡುಗರಿಗೆ ಮಕ್ಕಳಿಗೆ ಒಂದು ಉಚಿತವಾಗಿರ್ತಕ್ಕಂಥ ಟ್ಯೂಷನ್ ಕ್ಲಾಸ್ಗಳನ್ನು ಕೂಡ ನಮ್ಮ ಹಲವಾರು ಜನ ಶಿಕ್ಷಕರು ಕೂಡಿಕೊಂಡು ಅಥವಾ ಸಂಘಟನೆಯವರು ಕೂಡಿಕೊಂಡು ಬಡವ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಎರಡು ಮೂರು ತಿಂಗಳು ಉಚಿತವಾಗಿರ್ತಕ್ಕಂಥ ಅವರಿಗೆ ತರಬೇತಿಯನ್ನು ಕೂಡ ಕೊಡುವಂಥ ಕೆಲಸವನ್ನು ನಮ್ಮ ಘಟಪ್ರಭದೊಳಗೆ ಮಾಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳಿ ಕ್ರಿಕೆಟ್ ಪಂದ್ಯಾವಳಿಗಳನ್ನು, ವಾಲಿಬಾಲ್ ಪಂದ್ಯಾವಳಿಗಳನ್ನು, ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡೋದ್ರ ಮುಖಾಂತರವಾಗಿ ನಮ್ಮ ಭಾಗದ ಯುವಕರು ಹಾಗೂ ಎಲ್ಲರೂ ಕೂಡ ಆರೋಗ್ಯವಾಗಿರಲಿ ಅಂತ ಇಷ್ಟೆಲ್ಲ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷವಾಗಿದೆ.
ಘಟಪ್ರಭಾ ಮಠಕ್ಕೆ ಬಂದಾಗ ತಮ್ಮ ತಕ್ಷಣ ಕನಸು ಏನಾಗಿತ್ತು?
ನಾವು ಘಟಪ್ರಭಾ ಮಠಕ್ಕೆ ಬಂದಾಗ ಮಠ ಬಹಳಷ್ಟು ಶಿಥಿಲಾವಸ್ಥೆಯೊಳಗಿತ್ತು. ಆ ಮಠವನ್ನು ಜೀರ್ಣೋದ್ಧಾರ ಮಾಡುವುದರ ಜೊತೆಗೆ ಇಲ್ಲಿ ಭಕ್ತರನ್ನು ಸಂಘಟಿತರನ್ನಾಗಿ ಮಾಡಬೇಕು, ಈ ಭಾಗದ ಜನರಿಗೆ ಒಂದು ಆಧ್ಯಾತ್ಮ ಸಂಸ್ಕಾರವನ್ನು ಕೊಡಬೇಕು ಅನ್ನುವಂಥ ಒಂದು ಮಹದಾಶೆ ಇತ್ತು. ಬಹುತೇಕ ಆ ಎರಡೂ ಕನಸುಗಳು ನನಗೆ ಇವತ್ತು ಈಡೇರಿದವೆ ಅನ್ನುವಂತಹ ಒಂದು ತೃಪ್ತಿ ನನಗಿದೆ.
ತಾವು ಈಗ ಸನ್ಯಾಸತ್ವವನ್ನು ಸ್ವೀಕರಿಸಿದ್ದು ತಮಗೆ ತೃಪ್ತಿಕರವಾಗಿದೆಯೇ?
ಇಲ್ಲಿ ತೃಪ್ತಿ ಅತೃಪ್ತಿ ಅಂತಕ್ಕಂಥ ಇದು ಸ ವಿಚಾರ ಬರುವುದಿಲ್ಲ. ಕಾರಣ ಏನು ಅಂತಂದರೆ, ಸಮಾಜ ಸೇವೆಯನ್ನು ಮಾಡುವಂಥ ಸಂದರ್ಭದೊಳಗೆ, ಎಲ್ಲರನ್ನೂ ಕೂಡ ಕೂಡಿಸ್ಕೊಂಡು ಹೋಗುವಂಥ ಸಂದರ್ಭದೊಳಗೆ ಭಾಳಷ್ಟು ನೋವುಗಳು, ತೊಂದರೆಗಳು, ಸಮಸ್ಯೆಗಳು ಬರ್ತಕ್ಕಂಥದ್ದು ಇರ್ತಕ್ಕಂಥದ್ದೇ. ಅದು ಸ್ವಾಮಿಗಳಿಗೆ ಅಂತ ಅಷ್ಟೇ ಅಲ್ಲ, ಒಂದು ರಾಜಕಾರಣಿಗಳಿಗಿರ್ಬೋದು, ಸಮಾಜ ಸೇವೆ ಮಾಡುವಂಥ ಸೇವಾರ್ಥಿಗಳಿಗಿರ್ಬೋದು, ನಮಗೂ ಕೂಡ ಏನಾಗ್ತದೆ ಅಂತಂದ್ರೆ, ಒಂದು ಒಳ್ಳೆಯ ಕೆಲಸವನ್ನು ಮಾಡ್ಲಿಕ್ಕೆ ಹೋದಾಗ ಎಂಬತ್ತು ಮಂದಿಗೆ ಖುಷಿ ಇದ್ದರೆ ಒಂದು ಇಪ್ಪತ್ತು ಜನರಿಗಾರು ಅದರಿಂದ ಅತೃಪ್ತಿಯ ಮನೋಭಾವ ಇದ್ದೇ ಇರ್ತದೆ. ಹಾಗಾಗಿ ನಾವು ಆ ಇಪ್ಪತ್ತು ಜನರ ಅತೃಪ್ತಿ ಮನೋಭಾವವನ್ನು ನಾವು ಸರಿಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಏನು ಮಾಡಿದ್ರೂ ಕೂಡ ಆ ಇಪ್ಪತ್ತು ಪರ್ಸೆಂಟ್ ಜನ ನಮ್ಮನ್ನು ತೆಗಳವ್ರೆ, ನಮ್ಮನ್ನು ಬೈಯೋರೆ, ಅವ್ರು ಬೈದಾಗ ನಮಗೆ ಬೇಜಾರಾಗುವಂಥದ್ದು ಇರ್ತದೆ. ಆದರೆ ನಾವು ತರಬೇತಿಯನ್ನು ಪಡೆಯುವಂಥ ಸಂದರ್ಭದಲ್ಲಿ ಒಂದು ಮಾತು ಹೇಳ್ಕೊಡ್ತಿರ್ತಾರೆ ನಮಗೇನು ಅಂತಂದರೆ, ಸ್ವಾಮಿಗಳಾದವ್ರಿಗೆ ಅಷ್ಟೇ ಅಲ್ಲ ಈ ಮಾತು, ಒಟ್ಟು ಸಮಾಜ ಸೇವೆಯನ್ನು ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥವ್ರಿಗೆ ಒಂದು ಕಿವಿ ಮಾತು ಏನಂದರೆ, ನಮಗೆ ಶಾಲು ಮಾಲೆಗಳನ್ನು ಹಾಕಿ ಸತ್ಕಾರ ಮಾಡಿದಾಗ ಎಷ್ಟು ಒಂಥರ ಖುಷಿ ಇರ್ತಿರೋ, ಆ ಬೈದಂಥ ಸಂದರ್ಭದಲ್ಲೂ ಕೂಡ ಮನಸ್ಸಿಗೆ ನೋವು ಮಾಡ್ಕೊಳ್ಳಾರ್ದಂಗೆ ಸಮಾಜ ಸೇವೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಒಂದು. ಆಮೇಲೆ ಈಗ ಎಂಬತ್ತು ಜನ ಎಂಬತ್ತು ಪರ್ಸೆಂಟ್ ಜನ ನಾವು ಮಾಡುವಂಥ ಕೆಲಸದಲ್ಲಿ ತೃಪ್ತಿಯನ್ನು ಹೊಂದಿದಿರುವಂಥ ಸಂದರ್ಭದಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಜನ ಬೈಯೋರು ಇರ್ತಾರಲ್ಲ, ಅವರನ್ನು ನೋಡಿ ಬದುಕಬಾರ್ದು. ಎಂಬತ್ತು ಪರ್ಸೆಂಟ್ ಜನ ನಾವು ಮಾಡುವಂಥ ಕೆಲಸವನ್ನು ನೋಡಿ ತೃಪ್ತಿ ಪಡ್ತಾರಲ್ಲ, ಆ ಎಂಬತ್ತು ಪರ್ಸೆಂಟ್ ಜನರನ್ನ ನೋಡಿ ನಾವು ಸಮಾಜ ಸೇವೆ ಮಾಡಬೇಕು ಹೊರತು ಬೈಯುವಂಥವ್ರನ್ನ ತೆಗಳುವಂಥವ್ರನ್ನ ನೋಡಿ ನಾವು ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇದೊಂದು ಸ್ವಾಮೀಜಿಯಾಗಿ ಒಂದು ಅನುಭವದ ಏನು ಅಂತಂದರೆ, ಬಹುತೇಕ ನನ್ನ ಮಾತಿನಲ್ಲಿ ಹೇಳೋದಾದ್ರೆ, ಸಾಯುವವರೆಗೆ ಒಳ್ಳೆಯ ಕೆಲಸ ಮಾಡಿ ಬಯಸ್ಕೊಳ್ಳುವಂಥ ಹುದ್ದೆ ಯಾವುದಾದ್ರೂ ಇದ್ದರೆ ಅದು ನಮ್ಮದೇನೆ. ಯಾಕಂದರೆ ನಾವು ಇವತ್ತ ಮಠಕ್ಕೋಸ್ಕರವಾಗಿ, ಮಠದ ಆಸ್ತಿಗಳನ್ನು ಸಂರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ, ಮಠದ ಶಿಕ್ಷಣ ಸಂಸ್ಥೆಗಳನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನುವಂಥದ್ದಕ್ಕೋಸ್ಕರವಾಗಿ ನಾವು ಹೋರಾಟವನ್ನು ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನರಿಗೆ ಯಾರು ಬೇರೆ ವಿಚಾರವನ್ನು ಹೊಂದಿರ್ತಾರೆ ಅಂಥವ್ರಿಗೆ ಬೇಜಾರಾಗ್ತಾ ಇರ್ತದೆ. ಅವರೆಲ್ಲರೂ ಇರೋರೆ, ಅವ್ರಿಗೆ ನಾವು ತೃಪ್ತಿಯನ್ನು ಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಘಟಪ್ರಭಾ ಹಾಗೂ ಸುತ್ತಮುತ್ತಲಿನ ಜನ, ನನ್ನ ವೈಯಕ್ತಿಕವಾಗಿ ನನಗಂತೂ ಈ ಭಾಗದಲ್ಲಿ ಯಾರಿಗೆ ಎಷ್ಟು ಸಹಕಾರ ಕೊಟ್ಟಿದ್ದಾರೋ ಗೊತ್ತಿಲ್ಲ, ನಮ್ಮ ಘಟಪ್ರಭಾ ಭಾಗದಲ್ಲಂತೂ ನಮ್ಮ ಜನ ನನಗೆ ಬಹಳಷ್ಟು ಸಹಕಾರ ಕೊಟ್ಟಿರೋದನ್ನು ನೋಡಿದರೆ, ನಮ್ಮ ರಾಜಕೀಯ ನಾಯಕರುಗಳಿರ್ಬೋದು, ಜನರು ಇರ್ಬೋದು, ಎಲ್ಲರೂ ಸಹಕಾರ ಕೊಟ್ಟಿರ್ತಕ್ಕಂಥದ್ದನ್ನು ನೋಡಿದರೆ ನನಗೆ ಭಾಳ ತೃಪ್ತಿ ಅದ. ನೋವಿನ ಸಂಗತಿಗಳೇನಿಲ್ಲ, ಆದರೆ ಸಣ್ಣ ಪುಟ್ಟ ಇರ್ತಾವೆ, ಅವನ್ನ ಈಗಾಗಲೇ ನಾನು ಹೇಳಿದೆ. ಹಾಗಾಗಿ ನನಗೆ ಬಹಳಷ್ಟು ಖುಷಿ ಅದ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾನು ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳು ಅದಾವ. ನಾನು ಈಗ ಮಾಡಿರ್ತಕ್ಕಂಥದ್ದು ಅಳಿಲು ಸೇವೆನ ಸಣ್ಣ ಪ್ರಮಾಣದಲ್ಲಿ. ಇನ್ನೂ ಬಹುತೇಕ ನಮ್ಮ ಕನಸುಗಳು ಬಹಳಷ್ಟು ಅದಾವ. ಈ ಭಾಗದಲ್ಲಿ ಬಡ ವಿದ್ಯಾರ್ಥಿಗಳಿಗೆಲ್ಲ ಇಟ್ಕೊಂಡು ಉಚಿತ ಶಿಕ್ಷಣವನ್ನು ಕೊಡಬೇಕು, ಮಾಡಬೇಕನ್ನುವಂಥದ್ದು, ಆಮೇಲೆ ಆರೋಗ್ಯದ ವ್ಯವಸ್ಥೆ ಒಳಗೆ, ದಾಸೋಹದ ವ್ಯವಸ್ಥೆ ಒಳಗೆ ಇರ್ಬೋದು, ಈ ರೀತಿಯಾಗಿ ಬಹಳಷ್ಟು ವಿಚಾರಗಳದಾವ. ಅದೆಲ್ಲದಕ್ಕೂ ಕೂಡ ಭಕ್ತರ ಸಹಕಾರ ಇದೆ. ಮುಂಬರುವಂಥ ದಿನಗಳಲ್ಲಿ ಅವನು ಮಾಡ್ತೀನಿ ಅನ್ನುವಂಥ ಕೂಡ ಭರವಸೆನೂ ಕೂಡ ಇರ್ತಕ್ಕಂಥದ್ರಿಂದ ನನಗಿದು ತೃಪ್ತಿ ತಂದದು, ಏನು ತೊಂದರೆ ಇಲ್ಲ.
ವಿದ್ಯಾರ್ಥಿಗಳು ಆ, ಉನ್ನತ ಶಿಕ್ಷಣಕ್ಕಾಗಿ ಬೇರೆ ಬೇರೆ ನಗರಕ್ಕೆ ಹೋಗುತ್ತಿದ್ದಾರೆ. ಅದರ ಅವರಿಗಾಗಿ ತಮ್ಮ ಯೋಜನೆ ಏನಾದರೂ ಇದೆಯೇ?
ನಮ್ಮ ಭಾಗದ ಬಹುತೇಕ ಪಾಲಕರ ಬೇಡಿಕೆ ಏನು ಅಂತಂದರೆ, ಅವರು ಇವಾಗ ಎಸ್ ಎಲ್ ಸಿಗಳನ್ನು ಮುಗಿಸಿದ ನಂತರ ಅವ್ರ ಮಕ್ಕಳನ್ನು ಬೇರೆ ಬೇರೆ ಕಡೆ ದೂರ ದೂರದ ಪ್ರದೇಶಗಳಿಗೆ ಕಳಿಸ್ತಕ್ಕಂಥದ್ದು ಪಾಲಕರಿಗೆ ಒಂದು ಸಮಸ್ಯೆ ಆಗಿದೆ. ಪಾಲಕರ ಬೇಡಿಕೆ ಏನಂದ್ರೆ, ನಮ್ಮ ಭಾಗದಲ್ಲೂ ಕೂಡ ಸೈನ್ಸ್ ಕಾಲೇಜುಗಳು ಮತ್ತು ಅದರ ಜೊತೆಗೆ NEET, C E T, J double E ಇದರ ಎಲ್ಲದರದ್ದು ಒಂದು ಕೋಚಿಂಗಿನ ಜೊತೆಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡುವಂಥ ಕೆಲಸ ಈ ಭಾಗದಲ್ಲಿ ಆಗಬೇಕು ಅನ್ನುವಂತಹ ಅಪೇಕ್ಷೆ ಭಾಳಷ್ಟು ಪಾಲಕರಲ್ಲಿರೋ ಕಾರಣದಿಂದ ನಾವು ಕೂಡ ಅದನ್ನು ವಿಚಾರ ಮಾಡಿರ್ತಕ್ಕಂಥದ್ದು. ಇವತ್ತು ಬರೀ ವಿಜ್ಞಾನ ಮಹಾವಿದ್ಯಾಲಯವನ್ನು ಅಷ್ಟೇ ಪ್ರಾರಂಭಿಸೋದಾಗಿದ್ದರೆ ಬಹುತೇಕ ನಾವು ಒಂದು ಮೂರು ವರ್ಷದ ಹಿಂದೆಯೇ ಕೂಡ ನಾವು ಪ್ರಾರಂಭ ಮಾಡ್ತಿದ್ವಿ. ನಮ್ಮ ಉದ್ದೇಶ ಬರೀ ಸೈನ್ಸ್ ಕಾಲೇಜನ್ನು ಅಷ್ಟೇ ಮಾಡಬಾರ್ದು, ಈ ಭಾಗದಲ್ಲಿರ್ತಕ್ಕಂಥ ಮಕ್ಕಳಿಗೆ ನಾವು ಒಂದು ಜೆ ಡಬಲ್ ಇ ಇರ್ಬೋದು, ನೀಟು, ಸಿ ಇ ಟಿ ಕೋಚಿಂಗನ್ನು ಕೊಡೋದ್ರ ಮುಖಾಂತರವಾಗಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಅಥವಾ ಕಾಲೇಜನ್ನು ಪ್ರಾರಂಭಿಸಬೇಕು ಅನ್ನುವಂಥ ಒಂದು ಮಹದಾಶೆಯನ್ನು ಇಟ್ಕೊಂಡು ಆ ನಿಟ್ಟಿನಲ್ಲಿ ಈಗಾಗಲೇ ಪ್ರಯತ್ನಗಳು ನಡೆದಿದ್ದಾವೆ ಮತ್ತು ಕಟ್ಟಡಗಳು ಕೂಡ ಪ್ರಾರಂಭವಾಗಿದೆ, ಕಾಮಗಾರಿ ನಡೆದಿರ್ತಕ್ಕಂಥದ್ದು. ಅದೆಲ್ಲ ಮುಗಿದ ಮೇಲೆ ಬಹುತೇಕ ನಮ್ಮ ಭಾಗದ ಜನ ಎಷ್ಟೋ ಜನರಿಗೆ ಹಣ ಇದ್ರೂ ಕೂಡ ಅವ್ರ ಮಕ್ಕಳನ್ನ ದೂರದ ಪ್ರದೇಶಕ್ಕೆ ಕಳಿಸ್ಲಿಕ್ಕೆ ಆಗ್ಲಾರ್ದೆ ಇಲ್ಲೇ ಅವ್ರನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಅಂಥವ್ರಿಗೋಸ್ಕರವಾಗಿ ನಾವು ಮುಂಬರುವಂಥ ದಿನಗಳಲ್ಲಿ ಒಂದು ಒಳ್ಳೆಯ ರೀತಿಯಿಂದ ಶಿಕ್ಷಣವನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಗುರುಜಿ, ಇದು ತಮಗೆ ಕೊನೆಯ ಪ್ರಶ್ನೆ ಹಾಗೂ ಕೊನೆಯದಲ್ಲದ ಪ್ರಶ್ನೆ. ಘಟಪ್ರಭಾ ಮಠಕ್ಕೆ ಮತ್ತು ಘಟಪ್ರಭಾ ಮಠದ ಭಕ್ತಾದಿಗಳಿಗೆ ಇನ್ನೂ ದೊಡ್ಡ ದೊಡ್ಡ ಯೋಜನೆಗಳು ಯಾವುವು?
ಬಹುತೇಕ ನಮ್ಮ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಅವರಿಗೆ ಉಚಿತ ಶಿಕ್ಷಣ ಮತ್ತು ವಸತಿ ನಿಲಯದ ಜೊತೆಗೆ ಸಂಸ್ಕಾರವನ್ನು ಕೊಡಬೇಕು ಅನ್ನುವಂಥ ಒಂದು ಮಹದಾಶೆ ಒಂದಿದೆ. ಯಾಕೆ ಅಂತಂದರೆ ಇವತ್ತು ಶಿಕ್ಷಣವನ್ನು ಬಹಳಷ್ಟು ಸಂಘ ಸಂಸ್ಥೆಗಳು ಶಿಕ್ಷಣವನ್ನು ಕೊಡ್ತಾ ಇದ್ದಾವೆ. ಅದರ ಜೊತೆಗೆ ಸಂಸ್ಕಾರ ಬಹಳ ಅವಶ್ಯ ಇದೆ. ಇವತ್ತು ನೀವು ಮಾಧ್ಯಮಗಳ ಮುಖಾಂತರವಾಗಿ ನಾವು ನೋಡ್ತೀವಿ, ಎಷ್ಟೋ ಜನ ಕಲ್ತಿರ್ತಕ್ಕಂಥವರೇ ತಂದೆ ತಾಯಿಗಳನ್ನು ಕೊನೆಯ ಕ್ಷಣದಲ್ಲಿ ಮನೆಯಿಂದ ಹೊರಗಡೆ ಆಗ್ತಕ್ಕಂಥದ್ದಿರ್ಬೋದು. ಅವರ ಮುಪ್ಪಾವಸ್ಥೆಯ ಸಂದರ್ಭದಲ್ಲಿ ತಂದೆ ತಾಯಿಗಳನ್ನು ಕಾಳಜಿ ಮಾಡದೇ ಇರ್ತಕ್ಕಂಥ ಮಕ್ಕಳನ್ನು ನಾವು ನೋಡ್ತೇವೆ. ಅವರೆಲ್ಲ ಶಿಕ್ಷಣದಿಂದ ವಂಚಿತರಾದವರೇನಲ್ಲ. ಬಹುತೇಕ ನಾನು ಇಲ್ಲಿವರೆಗೆ ನೋಡಿದಂಥ ನೂರು ಉದಾಹರಣೆಗಳಲ್ಲಿ ತೊಂಬತ್ತು ಉದಾಹರಣೆಗಳೆಲ್ಲ ಶಿಕ್ಷಣ ಕಲ್ತಂಥವರೇ, ಉನ್ನತ ಹುದ್ದೆಯಲ್ಲಿರ್ತಕ್ಕಂಥವರೇ ತಮ್ಮ ತಂದೆ ತಾಯಿಗಳ ಬಗ್ಗೆ ಲಕ್ಷ್ಯ ಕೊಡ್ತಾ ಇಲ್ಲ. ಇವತ್ತ ರೈತರು, ಸಂಸ್ಕಾರವಂತರು, ಏನೂ ಕಲೀಲಾರದ ಮುಗ್ಧರು ತಮ್ಮ ತಂದೆ ತಾಯಿಗಳೇ ದೇವರೆಂದು ಸೇವೆ ಮಾಡ್ತಾ ಇರ್ತಕ್ಕಂಥ ಜನ ಹಳ್ಳಿಗಳಲ್ಲಿ ಇದ್ದಾರೆ. ಅದಕ್ಕಾಗಿ ಇವತ್ತು ಶಿಕ್ಷಣ ಕಲ್ತವರೇ ಈ ರೀತಿಯಾದ ತಪ್ಪು ಮಾಡ್ತಾ ಇರೋದ್ರಿಂದ ಮುಂಬರುವಂಥ ದಿನಮಾನದಲ್ಲಿ ಶಿಕ್ಷಣ ಕಲ್ತಂಥವರು ಕೂಡ ಸಂಸ್ಕಾರವನ್ನು ಕಲ್ತ್ಕೊಂಡು ತಂದೆ ತಾಯಿಗಳನ್ನು, ಗುರು ಹಿರಿಯರನ್ನು ಗೌರವಿಸುವಂಥ ಒಂದು ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು ಅನ್ನುವಂಥ ಮಹದಾಶೆಯನ್ನು ಕೂಡ ನಾವು ಇಟ್ಕೊಂಡು ಈ ಭಾಗದ ಜನರಿಗೆ ಆ ಒಂದು ಕೆಲಸವನ್ನು ಮಾಡಬೇಕಂತ ಇದೆ. ಮಿಗಿಲಾಗಿ ನಮಗೆ ಇನ್ನು ನಮ್ಮ ಜನರ ಸಹಕಾರವನ್ನು ಕೊಟ್ಟಿದ್ದೇ ಆದಲ್ಲಿ ಒಂದು ವೃದ್ಧಾಶ್ರಮವನ್ನು ಕೂಡ ಮಾಡಬೇಕು ಅನ್ನುವಂಥ ಆಸೆ ಇದೆ. ಕಾರಣ ಏನು ಅಂದರೆ, ಎಷ್ಟೋ ಜನ ತಂದೆ ತಾಯಿಗಳನ್ನು ಮನೆಯಿಂದ ಹೊರಗೆ ಹಾಕಿದಂಥ ಸಂದರ್ಭದಲ್ಲಿ, ಎಷ್ಟೋ ಜನರಿಗೆ ಅನಾರೋಗ್ಯದಿಂದ ತುತ್ತಾಗಿ ಅವರನ್ನು ಸೇವೆ ಮಾಡಲಿಕ್ಕೆ ಆಗದೆ ಅವರನ್ನು ಬಿಟ್ಬಿಟ್ಟು ಹೋಗುವಂಥದ್ದು, ಅಂಥವ್ರನ್ನೆಲ್ಲರನ್ನೂ ಕರ್ಕೊಂಡು ಬಂದು ನಾವು ನಮ್ಮ ಆಶ್ರಮದಲ್ಲಿಟ್ಕೊಂಡು ಅವರನ್ನು ಸಾಕಿ ಸಲುಹಿ ಅವರಿಗೆ ಊಟ, ಅದರ ಜೊತೆ ಔಷಧೋಪಚಾರವನ್ನು ಮಾಡೋದ್ರ ಮುಖಾಂತರವಾಗಿ ಅಂಥವರನ್ನು ನಮ್ಮ ಆಶ್ರಮದಲ್ಲಿಟ್ಕೊಂಡು ಅವರಿಗೆ ಒಂದು ಒಳ್ಳೆಯ ಜೀವನವನ್ನು ಕೊಡಬೇಕು ಅನ್ನುವಂಥ ಆಶಯ ಕೂಡ ಇದೆ. ಇದೆಲ್ಲದಕ್ಕೂ ಸ್ವಲ್ಪ ಆರ್ಥಿಕ ಸಹಾಯನೂ ಬೇಕು, ಅದರ ಜೊತೆಗೆ ಭಕ್ತರ ಸಹಕಾರ ಅದೆಲ್ಲದನ್ನೂ ಬೇಕು. ಅದೆಲ್ಲದನ್ನು ನಾವು ತೆಗೆದುಕೊಂಡು ಮುಂಬರುವಂಥ ಒಂದು ದಿನಮಾನಗಳಲ್ಲಿ ಅದನ್ನು ನಾವು ಮಾಡೇ ಮಾಡ್ತೀವಿ. ಅದಕ್ಕೆ ನಮ್ಮ ಜನರ ಸಹಕಾರ ಇದೆ ಅನ್ನುವಂಥ ಮಾತುಗಳನ್ನು ಹೇಳಿ ನಾನು ಈ ಘಟಪ್ರಭಾ ಹಾಗೂ ಘಟಪ್ರಭಾ ಸುತ್ತಮುತ್ತಲಿನ ಎಲ್ಲ ಜನರಿಗೆ ನಾನು ಧನ್ಯವಾದಗಳನ್ನು ಹೇಳೋದ್ರ ಜೊತೆಗೆ ನಿಮ್ಮ ಈ ಒಂದು ಯೂಟ್ಯೂಬ್ ಚಾನಲಿನ ಮುಖಾಂತರವಾಗಿ ನಮ್ಮನ್ನು ಬಂದು ಸಂದರ್ಶನ ಮಾಡಿದ್ದಕ್ಕೆ ತಮಗೂ ಕೂಡ ಧನ್ಯವಾದಗಳು.
ಇದು ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವವಾದ ಶ್ರೀಮನ್ ನಿರಂಜನ್ ಪ್ರಣವ ಸ್ವರೂಪಿ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರ ಮನದಾಳದ ಮಾತು.